ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. KSET ಅರ್ಹತಾ ಪಟ್ಟಿಯಲ್ಲಿ ಹೆಸರಿದ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಹಾಜರಾಗದೇ ಇರತಕ್ಕಂತಹ ಅಭ್ಯರ್ಥಿಗಳಿಗೆ ಈಗೊಂದು ಅವಕಾಶವನ್ನು ಕಲ್ಪಿಸಿದ್ದಾರೆ ಸ್ನೇಹಿತರೆ. ಅದರಲ್ಲೂ ಮೇನು 2023, 2024 ಮತ್ತು 2025ರಲ್ಲಿ ಈ ಒಂದು KSET ಅರ್ಹತಾ ಪಟ್ಟಿಯಲ್ಲಿ ಹೆಸರಿದ್ದು, ಕ್ವಾಲಿಫೈಡ್ ಆಗಿದ್ದು, ಅನೇಕ ಕಾರಣಗಳಿಂದ ವೆರಿಫಿಕೇಷನ್ಗೆ ಅಟೆಂಡ್ ಆಗದೇ ಇರತಕ್ಕಂತಹ ಅಭ್ಯರ್ಥಿಗಳಿಗೆ ಡಿಸೆಂಬರ್ 10ರಿಂದ ಹಿಡಿದು ಡಿಸೆಂಬರ್ 12ರವರೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಯಲಿದ್ದು, ಯಾವ ಯಾವ ವಿಷಯಗಳಿಗೆ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೆಯುತ್ತೆ, ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋ ಮುಖಾಂತರ ನೋಡ್ತಾ ಹೋಗೋಣ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ಹಾಗೆ ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನು ನೋಡ್ತಿರುವಂಥ ಎಲ್ಲ ಸ್ಪರ್ಧಾರ್ಥಿಗಳು ಇದೇ ಥರದ ಲೇಟೆಸ್ಟ್ ಮಾಹಿತಿಗಳಿಗಾಗಿ ನಮ್ಮ MN Academy26 YouTube ವಾಹಿನಿಗೆ ಸಬ್ಸ್ಕ್ರೈಬ್, ಬೆಲ್ ಐಕನ್ ಆಲ್ ಎನ್ನುವ ಆಪ್ಷನ್ಗೆ ಸೆಲೆಕ್ಟ್ ಮಾಡಿ. ನಮ್ಮ ವಾಹಿನಿ ಮುಖಾಂತರ ಪ್ರಸಾರವಾಗುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ರೀಚ್ ಆಗುತ್ತೆ. ನೋಡಿ, ಇಲ್ಲಿ KSET 2023 ಮತ್ತು 24ರ ಅರ್ಹ ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನೆಯ ವೇಳಾಪಟ್ಟಿ ಇದಾಗಿದ್ದು, ಇದರಲ್ಲಿ 2023ರಲ್ಲಿ ಇರ್ತಕ್ಕಂತಹ ಆಯ್ಕೆ ಪಟ್ಟಿಯಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಮಾರ್ನಿಂಗ್ ಸೆಷನ್ ಇವರಿಗೆ ಇರುತ್ತೆ. 9:30 ಟು 1:30ವರೆಗೂ ಟೋಟಲ್ ಆಗಿ 41 ವಿಷಯಗಳು ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೆಯುತ್ತೆ. ಹಾಗೆ ಇದರ ಜೊತೆಗೇನೆ ಆಫ್ಟರ್ನೂನ್ ಸೆಷನ್ ಅಲ್ಲಿ 2024ರಲ್ಲಿ 41 ವಿಷಯಗಳಲ್ಲಿ ಆಯ್ಕೆ ಪಟ್ಟಿಯಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಿಗೆ 2:30 ಟು 4:30ವರೆಗೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೆಯುತ್ತೆ ಸ್ನೇಹಿತರೆ, ವಿತ್ ಸೇಮ್ ಡೇಟ್ಗೆ. ನೆಕ್ಸ್ಟ್ 2025ರಲ್ಲಿ ಆಯ್ಕೆ ಪಟ್ಟಿಯಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಈ ಒಂದು ದಾಖಲಾತಿ ವೆರಿಫಿಕೇಶನ್ ಟೈಮ್ ಟೇಬಲ್ ನೋಡಿ. ಇದರಲ್ಲಿ ಇರ್ತಕ್ಕಂತಹ ಸೀರಿಯಲ್ ನಂಬರ್ ಏನಿರುತ್ತೋ ಅದೇ ನಿಮ್ಮ ರ್ಯಾಂಕ್ ಲಿಸ್ಟ್ ಅಲ್ಲಿ ಇರ್ತಕ್ಕಂತಹ ನಂಬರ್ ಆಗಿರುತ್ತೆ, ಓಕೆನಾ? ನೋಡಿ, ಈ ಒಂದು ಡೇಟ್ ಅಲ್ಲಿ Commerce, Kannada, Economic, Chemical Science, Environmental Science and Home Science ಜೊತೆಗೆ ಆಫ್ಟರ್ನೂನ್ ಸೆಷನ್ ಅಲ್ಲಿ ನಡೀತಕ್ಕಂತಹ subject Home Science, Mathematical Science, Management, Computer Science Application and Library Information Science and Mass Communication and Journalism ಹಾಗೆ ಜಿಯೋಗ್ರಫಿ. ಇದು ಮಾರ್ನಿಂಗ್ ಟು ಆಫ್ಟರ್ನೂನ್ ಸೆಷನ್ ಅಲ್ಲಿ 11 ಡಿಸೆಂಬರ್ 2025ರಂದು ನಡ್ತಕ್ಕಂತಹ ಟೋಟಲ್ ಸಬ್ಜೆಕ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದಷ್ಟು ಆಗಿರುತ್ತೆ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಟೈಮ್ ಟೇಬಲ್ ಇದು. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ಹಾಗೆ 12 ಡಿಸೆಂಬರ್ 2025ರಲ್ಲಿ ನಡ್ತಕ್ಕಂತಹ ಮಾರ್ನಿಂಗ್ ಟು ಆಫ್ಟರ್ನೂನ್ ಸೆಷನಲ್ಲಿ ನೋಡಿ, ಇಲ್ಲಿ ಹಿಸ್ಟ್ರಿ ಆ್ಯಂಡ್ ಫಿಸಿಕಲ್ ಸೈನ್ಸ್ ಇದು ಮಾರ್ನಿಂಗ್ ಆ್ಯಂಡ್ ಆಫ್ಟರ್ನೂನ್ ಸೆಷನ್ ಇರುತ್ತೆ. ಹಾಗೆ ಇಂಗ್ಲೀಷು ಅಷ್ಟೇ ಮಾರ್ನಿಂಗ್ ಇರುತ್ತೆ, Physical Education afternoon, Political Science morning ಇರುತ್ತೆ, ಸಂಸ್ಕೃತ್ ಮಧ್ಯಾಹ್ನ ಇರುತ್ತೆ. ಹಾಗೆ ಸೋಷಿಯಾಲಜಿ ಮಾರ್ನಿಂಗ್ ಸೆಷನ್ ಇರುತ್ತೆ, ಉರ್ದು ಆಫ್ಟರ್ನೂನ್ ಸೆಷನಲ್ಲೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಯುತ್ತೆ. ನೀವು ಹೀಗೆ ಅರ್ಥ ಮಾಡ್ಕೊತಾ ಹೋಗಬೇಕು ಸ್ನೇಹಿತರೆ. ಹಾಗೆ Social Work and Public Administration and Education, Law, ಹಾಗೆ Music, Psychology, Visual Arts and Hindi. ಆಫ್ಟರ್ನೂನಲ್ಲಿ electronic science afternoon ಸೆಷನಲ್ಲಿ document verification ನಡೆಯುತ್ತೆ. ಹಾಗೆ ಪರ್ಫಾರ್ಮಿಂಗ್ ಆರ್ಟ್ಸ್ ಮಾರ್ನಿಂಗ್ ಸೆಷನ್ ಇರುತ್ತೆ. ಅರ್ತ್ ಸೈನ್ಸ್ ಆಫ್ಟರ್ನೂನ್ ಸೆಷನಲ್ಲಿ document verification morning to afternoon ಸೆಷನಲ್ಲಿ ಹೀಗೆ ನಡೆಯುತ್ತೆ ಸ್ನೇಹಿತರೆ. ಇದರಲ್ಲಿರ್ತಕ್ಕಂತಹ ಒಂದು ಸೀರಿಯಲ್ ನಂಬರ್ ಹಾಗೆ ನಿಮ್ಮ ರ್ಯಾಂಕ್ ಲಿಸ್ಟಲ್ಲಿರ್ತಕ್ಕಂತಹ ಈ ಒಂದು ಸೀರಿಯಲ್ ನಂಬರ್ ಇದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದಷ್ಟು ಟೈಮ್ ಟೇಬಲ್. ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಯಾರೆಲ್ಲ ಹಾಜರಾಗದೇ ಇರತಕ್ಕಂಥ ಅಭ್ಯರ್ಥಿಗಳಿಗೆ ಇದೊಂದು ಒಳ್ಳೆಯ ಅವಕಾಶ, ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳ್ತಾ, ಇದರಲ್ಲಿ ತಿಳಿಸಿರುವಂತಹ ದಿನಾಂಕ ಸಮಯವನ್ನು ನೋಡಿಕೊಂಡು ನಿಮ್ಮ all marks card with original documents ಜೊತೆಗೆ ಹಾಜರಾಗಿ. Wish you all the best.